ಚಾಮರಾಜನಗರದಲ್ಲಿ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ಉದ್ಘಾಟನೆ. ಸನಾತನ ಪರಂಪರೆ ನಮ್ಮದಾಗಿಸಿಕೊಳ್ಳಬೇಕು, ಒಗ್ಗೂಡಿದರೆ ಎಲ್ಲ ಕೆಲಸಗಳು ಯಶಸ್ವಿಯಾಗುತ್ತದೆ. ಸಮಾನ ಮನಸ್ಥಿತಿ ಇದ್ದಾಗ ಯಾವುದೇ ಸಂಘ ಸಂಸ್ಥೆ ಟ್ರಸ್ಟ್ ಯಶಸ್ವಿಯಾಗುತ್ತದೆ ಎಂದು ಶ್ರೀರಾಮಶೇಷ ಪಾಠಶಾಲೆಯ ಪ್ರಾಂಶುಪಾಲ ಪ್ರದೀಪ್ ಕುಮಾರ್ ದೀಕ್ಷಿತ್ ಹೇಳಿದರು. ನಗರದ ಖಾಸಗಿ ಬಸ್ ನಿಲ್ದಾಣದ ಎಲ್ಐಸಿ ಕಚೇರಿ ರಸ್ತೆಯಲ್ಲಿರುವ ಮಳಿಗೆಯಲ್ಲಿ ನಡೆದ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ಉದ್ಘಾಟನಾ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಭಗವಂತನ ಸೇವೆಗೆ ಒಗ್ಗೂಡಬೇಕು. ನೂತನ ಉದ್ಘಾಟನೆಯಾಗಿರುವ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ನಿರಂತರವಾಗಿ ಸೇವಾ ಕಾರ್ಯ ಮಾಡುವಂತಾಗಲಿ, ಮುಂದಿನ ತಲೆಮಾರುಗಳಿಗೆ ಬೆಳೆದುಕೊಂಡು ಹೋಗಲಿ ಎಂದು ಆಶಿಸಿದರು. ನಗರಸಭೆಯ ಸಮುದಾಯ ಅಧಿಕಾರಿ ವೆಂಕಟನಾಯಕ ಮಾತನಾಡಿ, ಒಳ್ಳೆಯ ರೀತಿಯಲ್ಲಿ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ನಡೆಸಿ ನಗರಸಭೆ ವತಿಯಿಂದ ಸಿಗುವ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಡಿಸಿಕೊಡುವುದಾಗಿ ತಿಳಿಸಿದರು. ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಆರ್ ಸುಂದರ್ ಮಾತನಾಡಿ, ಮೇಗಲ ನಾಯಕರ ಬೀದಿಯಲ್ಲಿ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿಯ ಒಕ್ಕಲು ಒಗ್ಗೂಡಿಸುವುದು, ಪ್ರತಿ ವರ್ಷವೂ ಶ್ರೀ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಬಿಳಿಗಿರಿ ರಂಗಸ್ವಾಮಿಗೆ ವಿಶೇಷ ಪೂಜೆ ಹರಿಸೇವೆ ಮಾಡುವ ಜೊತೆಗೆ ನಾಯಕ ಸಮುದಾಯದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ತರಬೇತಿ ನೀಡುವುದು, ಆರ್ಥಿಕ ಸಾಲ ಸೌಲಭ್ಯ ನೀಡುವ ಉದ್ದೇಶದಿಂದ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ಸ್ಥಾಪಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೆಇಬಿ ನಿವೃತ್ತ ಹಿರಿಯ ಸಹಾಯಕ ನಾರಾಯಣಸ್ವಾಮಿ, ನಗರಸಭಾ ಮಾಜಿ ಸದಸ್ಯ ರಾಜೇಶ್ ನಾಯಕ್, ಟ್ರಸ್ಟ್ ನಟರಾಜು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಂಗಾರ ನಾಯಕ, ಲೋಕೇಶ್, ನಟರಾಜು, ಗೋವಿಂದರಾಜು, ವೆಂಕಟೇಶ್ ನಾಯಕ್, ಬಿಳಿಗಿರಿ ಜಯಕುಮಾರ್, ಸುರೇಶ್, ರಘು, ಶಿವರಾಮ್, ರಾಧಾ, ದೀಪಾ ವೆಂಕಟೇಶ್ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV four, Chamarajanagar.
ಚಾಮರಾಜನಗರ ನಗರಸಭೆಗೆ ನಾ ಟ್ರಾನ್ಸ್ಫರ್ ಆಗಿ ಹತ್ತು ವರ್ಷ ಆಯ್ತು. ನಗರಸಭೆಯಲ್ಲಿ ಸಾಕಷ್ಟು ಸ್ಕೀಮ್ಗಳಿದೆ. ಒಂದು ಒಳ್ಳೆ ಚೆನ್ನಾಗಿರೋ ಒಂದು ಟ್ರಸ್ಟ್ ಅಥವಾ ಅಸೋಸಿಯೇಷನ್ ಇಲ್ವಲ್ಲ ಅಂತಕ್ಕಂಥದ್ದು ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು. ಇವತ್ತಿನೊಂದು ನನ್ನ ಮನಸ್ಸಲ್ಲಿ ಏನಿತ್ತು, ಆ ಟ್ರಸ್ಟ್ ಇವತ್ತು ಸುಂದರ್ ಸರ್ ಮಾಡಿದ್ದಾರೆ. ಆ ನಿನ್ನೆ ನನ್ಗೆ ಫೋನ್ ಮೂರ್ ಸಾರಿ ಫೋನ್ ಬಂತು ಅಲ್ವಾ ಸರ್? ಯಾವ್ದು ಹನ್ನೊಂದು ನಂಬರ್ ಅಂದ್ಬಿಟ್ಟು ನಾನು ತೆಗಿಲಿಲ್ಲ. ಯಾಕಂದ್ರೆ ಶುಕ್ರವಾರ ಮತ್ತೆ ಶನಿವಾರ ಎರಡು ದಿನ ಯಾರೋ ಅಧ್ಯಕ್ಷರು ಬಂದಿದ್ರು, ಸ್ಟೇಟ್ ಬೋರ್ಡ್ ಚೇರ್ಮನ್, ಅವ್ರ ಜೊತೆಲಿದ್ದೆ. ಕೊನೆ ನೆನ್ನೆನೂ ಫೋನ್ ಬಂತು, ಯಾರಪ್ಪ ರಜದ ದಿನ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಕೋಪದಲ್ಲೇ ತೆಗೆದೆ. ಆಮೇಲೆ ಅವ್ರ ವಾಯ್ಸಲ್ಲೇ ಗೊತ್ತಾಯ್ತು ಸರ್ ಮಾತನಾಡ್ತಾ ಇರೋದು ಅಂತ. ಈ ತರ ಬರ್ಬೇಕು ಸರ್ ಅಂದ್ರು. ನನ್ ಖಂಡಿತ ಇಲ್ಲಿ ಬರೋ ತನಕ ಈ ಟ್ರಸ್ಟ್ ಉದ್ಘಾಟನೆ ಅಂತ ನನ್ಗೆ ಗೊತ್ತಿಲ್ಲ ಸರ್. ಸರ್, ನಾನು ಈ ಒಂದು ಕಾರ್ಯಕ್ರಮದ ಗೆಸ್ಟ್ ಅಥವಾ ಅತಿಥಿ ಅಂತ ನಾನು ತಿಳ್ಕೊಳ್ಳಲ್ಲ ಸರ್. ಈ ಟ್ರಸ್ಟ್ ನ ಒಂದು ಉದ್ಘಾಟನೆ ಮುಖಾಂತರ ನನಗೆ ಕೊಡ್ತಾ ಇರ್ತಕ್ಕಂಥ, ತಾವೆಲ್ಲರೂ ಕೊಡ್ತಾ ಇರ್ತಕ್ಕಂಥ ಆಶೀರ್ವಾದಿತ ಕಾರ್ಯಕ್ರಮ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಸರ್ ಮಾತನಾಡ್ತಾ ನಾನು ಅವ್ರ ಮಾತನ್ನ ಕೆಲವರು ಅಬ್ಸರ್ವ್ ಮಾಡಿದೆ. ಸಂಘಟನೆ ಇರ್ಬೇಕು, ಯಾವುದೇ ಒಂದು ಸಮುದಾಯದಲ್ಲಿ ಸಂಘಟನೆ ಇರ್ಬೇಕು, ಯಾರು ಒಳ್ಳೆ ಲೀಡರ್ಸ್ಗಳು ಇರ್ಬೇಕು ಅಂತಕ್ಕಂಥ ಮಾತನ್ನ ಗುರುಗಳ ಮಾತನ್ನ ಕೇಳ್ತಾ ಇದ್ದೆ. ಒಂದ್ಸಲಿ ರಾಮು ಸಾಹೇಬ್ರು ಡಿ ಸಿ ಇದ್ರು ಸರ್. ಈ ಮನೆಗಳದ್ದು ನೂರ ಮೂವತ್ಮೂರು ಎಸ್ ಟಿಗೆ ಟಾರ್ಗೆಟ್ ಕೊಟ್ಟಿದ್ರು. ನಾನೇ ನೋಡ್ಕೊತಾ ಇದ್ದೆ ಹೌಸಿಂಗ್ ಸ್ಕೀಮು. ನನಗೆ ಸಿಕ್ಕಿದ್ದು ಬರೀ ಮೂವತ್ಮೂರು ಜನ ಅಷ್ಟೇ. ಮೀಟಿಂಗ್ ಅಲ್ಲಿ ಮಾತನಾಡ್ತಾ ನನ್ ಕೇಳಿದ್ರು, ಯಾಕಪ್ಪ ಎಸ್ ಟಿಯಿಂದ ಬರೀ ಮೂವತ್ಮೂರು ಜನ ಅಂದ್ರು. ಸರ್ ಸಿಗ್ತಾ ಇಲ್ಲ ಸರ್, ಅರ್ಜಿಗಳೇ ಬರ್ತಾ ಇಲ್ಲ ಅಂತಂದ್ರು. ಬಟ್ ಅವ್ರು
ಭಿಷಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲಿರುವಂತಹ ಈ ಒಂದು ವಿಶೇಷವಾದಂತಹ ಸಭೆಯ ಅಧ್ಯಕ್ಷರೇ ಹಾಗೂ ಅತಿಥಿ ಅಭ್ಯಾಗತರೇ, ವಿಶೇಷವಾಗಿ ಇವತ್ತು ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ಟ್ರಸ್ಟ್ ಒಂದು ಸೇವಾ ಉದ್ದೇಶದಿಂದ ಏನು ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿದಿರಿ, ಆ ಸ್ಥಾಪನೆ ಮಾಡಿರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ಈ ಒಂದು ಟ್ರಸ್ಟ್ ಅನ್ನ ಬಹಳ ಸಂತೋಷದಿಂದ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ. ಸಾಧಾರಣವಾಗಿ ಸುಭಾಷಿತದಲ್ಲಿ ಒಂದು ಮಾತು ಬರ್ತದೆ, ಎಷ್ಟೇ ಅಪಾರ ಭೂಮಿ ವಿಸ್ತಾರ, ನಾವು ಎಷ್ಟೇ ಆಸ್ತಿ ಅಂತಸ್ತು ಭೂಮಿ ಭೂಪ್ರದೇಶ, ಅದು ಭಾರತದ ಬಗ್ಗೆ ಒಂದು ಉಲ್ಲೇಖವನ್ನು ಮಾಡಿರತಕ್ಕಂತಹ ಒಂದು ಸುಭಾಷಿತ. ವಿಸ್ತೃತವಾದಂತಹ ಭೂಪ್ರದೇಶ ಇದ್ದು, ನಮ್ಮ ಹತ್ರ ಎಷ್ಟೇ ಶಕ್ತಿಶಾಲಿ ಅಸ್ತ್ರಗಳಿದ್ದು, ಶಕ್ತಿವಂತರಾಗಿದ್ರು ಸಂಘಟನೆ ಇಲ್ಲ ಅಂತ ಹೇಳಿದ್ರೆ ಅವೆಲ್ಲವೂ ವ್ಯರ್ಥ ಅನ್ನುವಂತಹ ಒಂದು ಸುಭಾಷಿತ ಈ ಒಂದು ಸಭೆಗೆ ಬಹಳ ಸೂಚ್ಯವಾಗಿ ಅನ್ವಯಿಸ್ತದೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಒಂದು ಸಂಘ ಸಂಸ್ಥೆ ಆಗ್ಲಿ ಟ್ರಸ್ಟ್ ಆಗ್ಲಿ ಅದನ್ನ ಬಹಳ ಉತ್ಸುಕತೆಯಿಂದ ಪ್ರಾರಂಭ ಮಾಡಿಬಿಡ್ತೇವೆ. ಪ್ರಾರಂಭ ಮಾಡುವಾಗ ಇರುವಂತಹ ಉದ್ದೇಶ ಹೋಗ್ತಾ ಹೋಗ್ತಾ ಏನಾಗ್ಬಿಡ್ತದೆ, ಎಲ್ಲೋ ಒಂದು ಕಡೆ ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ತಪ್ಪುಗಳು, ಅದೇ ದೊಡ್ಡದಾದಂತಹ ಅಪಪ್ರಚಾರವನ್ನು ಪಡ್ಕೊಳ್ತದೆ, ಅದೇ ದೊಡ್ಡದಾದಂತಹ ವಿಷಯ ಆಗ್ತದೆ. ನಾವೇನು ಉದ್ದೇಶವನ್ನ ಇಟ್ಕೊಂಡು ಟ್ರಸ್ಟ್ ಅನ್ನು ಅಥವಾ ಸಂಘವನ್ನು ಅಥವಾ ಸೇವಾ ಕಾರ್ಯವನ್ನು ಮಾಡಬೇಕು ಅಂತೇಳಿ ಹೋಗಿ ಇರ್ತೀವೋ ಅದೇ ಬಹಳ ದುರಾದೃಷ್ಟದ ರೀತಿಯಲ್ಲಿ ಅದು ಅಲ್ಲೇ ಅಂತ್ಯವನ್ನ ಕಾಣುವಂಥದ್ದಾಗ್ತದೆ. ಹಾಗಾಗಿ ಮೊದಲನೇದಾಗಿ ನಾನು ಹೇಳುವಂಥದ್ದು, ಟ್ರಸ್ಟನ್ನ ಪ್ರಾರಂಭ ಮಾಡಿದ್ದೀರಿ, ಅದು ಸ್ವಾಮಿ ಶ್ವೇತಾದ್ರಿಯ ಹೆಸರಿನಲ್ಲಿ, ಬಿಳಿಗಿರಿ ರಂಗನಾಥನ ಹೆಸರಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ಟ್ರಸ್ಟ್. ಆ ಬಿಳಿಗಿರಿ ರಂಗನಾಥನ ಒಕ್ಕಲಿನ ಕುಟುಂಬಗಳೆಲ್ಲ ಒಗ್ಗೂಡಬೇಕು. ಇವತ್ತೇನಾಗ್ತದೆ ಅಂದ್ರೆ ನಮ್ಮಲ್ಲಿ ನಾನು ಆಗ್ಲೇ ಹೇಳ್ದಂಗೆನೆ ಸಣ್ಣ ಸಣ್ಣ ತಪ್ಪುಗಳು ದೊಡ್ಡ ದೊಡ್ಡ ಆ ರೀತಿಯಲ್ಲಿ ಬಿಂಬಿತವಾಗುವಂಥದ್ದು, ಮನಸ್ತಾಪಗಳು, ಮನೆ ಅಂದ್ರೆ ಜಗಳ ಇದ್ದೇ ಇರ್ತದೆ. ಒಂದು ಕುಟುಂಬ ಅಂತ ಹೇಳಿದ್ರೆ ಎಲ್ಲವನ್ನ ಅನುಸರಿಸ್ಕೊಂಡು ಹೋಗುವಂತಹದ್ದೇ ಆ ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ನಾವಿದ್ದಾಗ ಮಾತ್ರ ಅದು ಬಹಳ ಉತ್ತಮವಾದಂತಹ ಒಂದು ರೂಪವನ್ನ ಪಡ್ಕೊಳ್ಳಿಕ್ ಸಾಧ್ಯ. ಇವತ್ತೇನಾಗ್ತಾ ಇದೆ, ಯಾಕೆ ನಾವು ಕೂಡು ಕುಟುಂಬದಿಂದ ಎಲ್ಲವೂ ನ್ಯೂಕ್ಲಿಯರ್ ಕುಟುಂಬಗಳು ಬರ್ತಾ ಇದೀವಿ, ಸಣ್ಣ ಸಣ್ಣ ಭಾಗಗಳಾಗಿ ವಿಭಾಗ ಆಗ್ತಾ ಇದೀವಿ ಅಂತ ಹೇಳಿದ್ರೆ, ನಮಗೆ ಎಲ್ಲೋ ಒಂದು ಕಡೆ ಇರ್ತಕ್ಕಂತಹ ನಂಬಿಕೆಗಳಿದೆಯಲ್ಲ, ಅದು ಅಪನಂಬಿಕೆಯಾಗಿ ಪರಿವರ್ತನೆ ಆಗ್ತಾ ಇರುವಂತದ್ದು. ಅದರಿಂದನೇ ಸಾಕಷ್ಟು ತೊಂದರೆಗಳು ನಮ್ಮಲ್ಲಿರ್ತಕ್ಕಂತಹ ಐಕ್ಯತಾ ಮನೋಭಾವನೆ ಇದೆಯಲ್ಲ, ಅದು ದೂರ ಆಗ್ತಾ ಇದೆ. ಹಾಗಾಗಿ ನಾವೇನು ಇಂಗ್ಲಿಷ್ ನಲ್ಲಿ ಟ್ರಸ್ಟ್ ಅಂತೀವಲ್ಲ, ಆ ಟ್ರಸ್ಟ್ ಅನ್ನುವಂಥದ್ದಕ್ಕೆ ಮೊದಲನೇದಾಗಿನೇ ಟ್ರೆಷರ್ ಇರಬೇಕು. T for treasure. Treasure ಅಂತ ಹೇಳಿದ್ರೆ ನಮ್ಮ ನಂಬಿಕೆ ಇರಬೇಕು. ಯಾರಲ್ಲಿ ನಂಬಿಕೆ ಇಲ್ವೋ ಅವರು ಯಾವುದನ್ನು ನಡೆಸ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಎರಡನೇ ಪದ ಆರ್. ಆರ್ ಅಂತ ಹೇಳಿದ್ರೆ ರೆಸ್ಪಾನ್ಸಿಬಿಲಿಟಿ ಅಂತ, ಜವಾಬ್ದಾರಿಯನ್ನ ಹೊರುವಂತಹ ಕೆಲಸ ನಾವು ಮಾಡ್ಬೇಕು. ಈಗ ನಾವು ಸಂಘ ಮಾಡಿದೀವಿ ಅಂತ ಹೇಳಿದ್ರೆ ಯಾವನೋ ಅಧ್ಯಕ್ಷನಿರ್ತಾನೆ, ಯಾರು ಕಾರ್ಯದರ್ಶಿ ಇರ್ತಾರೋ ಅವ್ರ ಮೇಲೆ ಎಲ್ಲವನ್ನ ಹಾಕ್ಬಿಡ್ತೇವೆ ನಾವು. ಏ ಅವನಿದ್ದಾನೆ, ಅವನ್ ತಾನೇ ಅಧ್ಯಕ್ಷ, ಅವನ್ ತಾನೇ ಕಾರ್ಯದರ್ಶಿ, ಅವ್ನು ಮಾಡ್ಲಿ ಅಂತ. ಎಲ್ಲರೂ ಎಲ್ಲವನ್ನ ಮಾಡ್ಲಿಕ್ಕಾಗೋದಿಲ್ಲ, ಒಬ್ಬರು ಅದ್ರ
ತಿಳಿದ ವಿಷಯ. ಅದು ಎಲ್ಲ ಸಹಕಾರಿಗಳು ಬೇಕು. ಯಾರು ನಿಸ್ವಾರ್ಥತೆಯಿಂದ ದುಡಿತಾರೆ ಅವರಿಗೆ ಭಗವಂತನು ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡ್ಕೊಡ್ತಾರೆ. ತನಗೆ ಬೇಕು, ಬೇರೆಯವರಿಂದ ಕಿತ್ಕೊಂಡು ಬದುಕಬೇಕು ಅನ್ನೋದು ಯಾವತ್ತೂ ಉದ್ಧಾರ ಆಗಲ್ಲ, ಅವನು ತಾತ್ಕಾಲಿಕ ಅಷ್ಟೇ. ಆದ್ರಿಂದ ನಮಗೆ ದೇವರು ಕೊಟ್ಟಿರೋದನ್ನ ಹಚ್ಚಾದಕ್ಕೆ ಹಚ್ಚಬೇಕು. ಇದರಲ್ಲಿ ಒಂದು ಇಂಗ್ಲಿಷ್ ಒಂದು ಗಾದೆ ಇದೆ.
ಇನ್ನೊಂದು ವಿಚಾರ ಅಂತಂದ್ರೆ ಟ್ರೈನಿಂಗ್ ಕ್ಯಾಂಪ್ ಮಾಡಬೇಕು ಅಂತ ಕೂಡ ಚರ್ಚೆ ಇದೆ. ಅದು ನಿಮ್ಮನ್ನ ಇನ್ವೈಟ್ ಮಾಡ್ತೀವಿ, ನಿಮ್ನ ಅದಕ್ಕೋಸ್ಕರ ಕರೆದ್ರು ನಾವು. ಕೆಲವರಿಗೆ ವಿಚಾರಧಾರೆ ತಿಳಿಸಕ್ಕೋಸ್ಕರ, ಸಂಸ್ಕಾರ ಕೊಡಕ್ಕೋಸ್ಕರ ಒಂದು ಅವಧಿ ಇಡ್ತೀವಿ ನಾವು ಅದನ್ನ. ಅವತ್ತು ಎಲ್ಲರೂ ಸೇರಿಸ್ತೀವಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿಸ್ತೀವಿ. ಪ್ರತಿ ತಿಂಗಳು ಹದಿನೈದು ದಿವಸ ಒಮ್ಮೆ ಸಭೆ ಪ್ರಾರಂಭ ಆಗ್ತದೆ ಟ್ರಸ್ಟ್. ನಾವು ಏನೇನ್ ಮುಂದೆ ಯೋಜನೆಗಳ ಬಗ್ಗೆ ಚರ್ಚೆ ಆಗ್ತದೆ, ಹಣಕಾಸು ವ್ಯವಸ್ಥೆ ಹೆಂಗಾಗ್ತದೆ, ಸರ್ಕಾರಿ ಯೋಜನೆ ಹೆಂಗಾಗ್ತದೆ, ಏನೇನ್ ಬೆನಿಫಿಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತದೆ.
ವೆಂಕಟೇಶ್ವರನ್ನ ಕರೆದಿದ್ದ ತಕ್ಷಣ ಅವ್ರಿಗೆ ಟ್ರಸ್ಟ್ ಅಂತ ಹೇಳಿರ್ಲಿಲ್ಲ. ಅವ್ರಿಗೆ ಬರ್ಬೇಕು, ನಾಳೆ ಕಾರ್ಯಕ್ರಮ ಇದೆ ಅಂತ ಕರೆದಿದ್ದೆ ನಿಜ. ಯಾಕೆಂದ್ರೆ ಬಂದ್ಮೇಲೆ ಅವ್ರಿಗೆ ಅರ್ಥ ಆಗ್ಲಿ, ಖುಷಿ ಆಗ್ಲಿ ಅನ್ನೋ ಒಂದು ಮನಸ್ಸಲ್ಲಿತ್ತು. ಜೊತೆಗೆ ಅವ್ರ ಭಾವನೆಗಳಿದೆ, ಕೆಲವೊಂದು ವಿಚಾರಗಳಿದೆ, ಅವೆಲ್ಲವೂ ಕೂಡ ಈಗ ನೋಡಿದ ಮೇಲೆ ಅಂತಾರೆ ಅವರೇ ಕರೀತಾರೆ, ಫೋನ್ ಮಾಡಿ ನಾಳೆ ಕರೀತಾರೆ, ಬೆಳಿತಾರೆ, ಊಟ ಒಂದ್ ದಿವಸ ಏನಾದ್ರು ಮಾಡ್ಬೇಕಲ್ಲ, ನಿಮ್ ಟ್ರಸ್ಟ್ ಏನಾದ್ರು ವಾಪಸ್ ಕೊಡ್ಬೇಕಲ್ಲ, ಈ ಯೋಜನೆಯಲ್ಲಿ ನಿಮ್ಗೆ ಅನುದಾನ ಮಾಡ್ಕೊಡ್ತೀನಿ ನಾನು, ಈ ಸಾಮಾನು ತಗೊಂಡೋಗಿ ನೀವು ಅನ್ನೋ ಮಾತನ್ನ ಹೇಳೋದು ದೊಡ್ಡತನ ವ್ಯಕ್ತಿ ಆಗಿದೆ. ಅವ್ರ ಸಮಸ್ಯೆ ಬಂದಾಗ ನಾನು ಫೋನ್ ಮಾಡಿದರೆ ನಾನು ಸ್ಪಂದಿಸಿದ್ದೀನಿ, ಅವ್ರ ಜೊತೆಗೆ ಹೊಂದಾಣಿಕೆ ಕೂಡ ಆಗಿದೆ ನನಗೆ. ಈ ವಿಚಾರ ಇಟ್ಕೊಂಡೋಗೋಸ್ಕರನೇ ಇವತ್ತು ಅವ್ರನ್ನ ಕರೆದಿದ್ದು. ಇನ್ನೆರಡು ಅಧಿಕಾರಿಗಳು ಬರ್ಬೇಕು, ಅವ್ರು ಸಂಜೆ ಅವ್ರು ಭೇಟಿ ಮಾಡ್ತಾರೆ. ಅವ್ರು ಕೂಡ ಹೇಳಿದ್ರು ವಿಚಾರಗಿಂತ ಅವ್ರ ಮುಂಚೆ ಗೊತ್ತು, ಬೆಟ್ಟ ಸಿಕ್ಕಿದ್ರು ಅವ್ರಿಗೆ ಹೇಳಿದೀನಿ. ಅದೇ ನಮ್ಮಲ್ಲಿ ಏನಿದೆ ಗೊತ್ತು ಕೂಡ ಒಂದು ಯೂನಿಟ್ ಇದೆ ಬೇಡ ನಾಯಕ ಡಿವಿಷನ್. ಪ್ರದೀಪ್ ದೀಕ್ಷಿತ್ ಏನ್ ಹೇಳಿದಾರೆ, ಆ ಏರಿಳಿತಗಳು ಹೊಡೆತಗಳು ಎಲ್ಲವೂ ಅನುಭವಿಸ್ತೀನಿ, ಎಲ್ಲವೂ ತಿಂದೀನಿ ನಾನು. ಆದ್ರೆ ತಾಳ್ಮೆಯಿಂದ ಆನ್ಸರ್ ಮಾಡಿದ್ದೀನಿ. ಯಾವಾಗ ಸತ್ಯ ಈಚೆ ಬರುತ್ತೆ ಅಂದ್ರೆ, ಒಳ್ಳೇದಾಗಿದ್ರೆ ಮಾತ್ರ ಸತ್ಯ ಈಚೆ ಬರುತ್ತೆ, ಕೆಟ್ಟ ಮಾಡಿದ್ರೆ.